ಇಲ್ಲಿ ನೋಡಿ ಟಿಬೇಟಿಯನ್ಸ್ ಅವರ ಮಕ್ ಮಳೆ ಮಳೆ ಮಳೆ. ಸರಿ ಸರಿ. ಹಲೋ ನಮಸ್ಕಾರ ಸ್ನೇಹಿತರೆ, ಸಂಜೆ ಹೊತ್ತಲ್ಲಿ ನಾವು Debate camp ಹೋಗ್ತಾ ಇದೀವಿ. Tibet camp Gurupura. ಈ Debate camp ಇರೋದು ಬಂದು ಆ, Gurupura, ಅದು ಬಂದು ಹುಣಸೂರು ತಾಲೂಕು ಬರುತ್ತೆ, Mysuru district. Tibet camp Tibetans ಅವರು ಬಂದು ಎಷ್ಟೋ ಜಾಗದಲ್ಲಿ ಇದ್ದಾರೆ. ಆ, ಕುಶಾಲನಗರಲ್ಲೂ ಇದ್ದಾರೆ, ಮತ್ತು ತುಂಬ ಬೇರೆ ಬೇರೆ ಕಡೆಯಲ್ಲೆಲ್ಲ ಟಿಬೇಟಿಯನ್ಸ್ ಅವರು ಇಲ್ಲಿ ವಾಸ ಮಾಡ್ತಾ ಇದ್ದಾರೆ. ಇದು ಟಿಬೇಟಿಯನ್ಸ್ ಅವರ ಊರು, ಅಂದರೆ Gurupura. ಇದೇ ನೋಡಿ ಮೇನ್ ಗೇಟ್. ಇಲ್ಲಿ ನೋಡಿ ಟಿಬೇಟಿಯನ್ಸ್ ಅವರ ಮಕ್ಕಳು, ಅಂದರೆ ಲಾಮಾ ಲಾಮಾ ಅಂತ ಇವ್ರಿಗೇನೆ ಹೇಳ್ತಾರೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಅವ್ರದ್ದು ಇದು ಹಾಸ್ಟೆಲ್ ಫೆಸಿಲಿಟೀಸ್ ಮಾಡಿಕೊಟ್ಟಿದ್ದಾರೆ ಅವ್ರಿಗೆ. ಗೈಸ್, Tibet ಅವರ ದೇವಸ್ಥಾನದ ಒಳಗೆ ಏನಿದೆ ಅಂತ ನಿಮಗೆ ತೋರಿಸ್ತೀನಿ ಇವತ್ತು, ಬನ್ನಿ ಸ್ನೇಹಿತರೆ. ಟಿಬೆಟಿನ ದೇವಸ್ಥಾನದ ಒಳಗೆ ಏನಿದೆ ಅಂತ ಹೇಳಿ ನಿಮಗೆ ತೋರಿಸ್ತೀನಿ, ಓಕೆನಾ? ಅದರೊಳಗೆ ಅಲ್ಲಿ ಕೂತಿರೋರು ಅವರೇ ನೋಡಿ ಲಾಮಾ. ಇದು ಅವರ ಬುದ್ಧನ ವಿಗ್ರಹ ಅದು. ಇದು ಅವರು ಕೂತಿ ಪ್ರಾರ್ಥನೆ ಮಾಡುವ ಜಾಗ ಇದು. ಗೈಸ್, ಒಳಗೆ ಹೋಗೋಕ್ಕೆ ಅನುಮತಿ ಇಲ್ಲ. ಪ್ರೇಯರ್ ಆದ ನಂತರನೇ ಒಳಗೆ ಹೋಗ್ಬೇಕಂತೆ. ಬಾಗಿಲಿಂದ ಹೊರಗಡೆನೆ, ಓಕೆನಾ? ಎಷ್ಟೋ ವರ್ಷಗಳ ಹಿಂದೆ ಈ ಟಿಬೇಟಿಯನ್ಸ್ ಅವರು Tibet ದೇಶದಿಂದ ಇಲ್ಲಿ ಬಂದಿರೋರು. ಅದು ಯಾಕೆ ಬಂದರು ಅಂತ ಹೇಳಿದ್ರೆ, ಅಲ್ಲಿ ಏನೋ ಸಮಸ್ಯೆ ಆಗಿ ಇನ್ನೂರು ಮುನ್ನೂರು ಲಾಮಾಗಳನ್ನು ಅಲ್ಲೇ ಕೊಚ್ಚಿ ಸಾಯ್ಸಾಕ್ಬಿಟ್ರಂತೆ. ಅಲ್ಲಿಂದ ಬಚಾವಾಗಿ ಓಡಿ ಬಂದಿರೋರು ಇವರು. ಇವ್ರನ್ನ ನಮ್ಮ ಸರ್ಕಾರದವರು ಇಲ್ಲಿ ಅವ್ರಿಗೆ ಇರ್ಸೋಕ್ಕೆ ನೆಲೆ ಕೊಟ್ಟಿದ್ದಾರೆ. ಇದೇ ನೋಡಿ ಟಿಬೇಟಿಯನ್ಸು ಅವರ ದೇವಸ್ಥಾನದು. ಇವತ್ತೇನು ನೋಡಿದಿರೋ ಇವತ್ತಿನ ವಿಶೇಷತೆ ಟಿಬೆಟಿಯನ್ಸ್. ಇನ್ನು ಸಿಗ್ತೀನಿ ನೆಕ್ಸ್ಟ್ ವಿಡಿಯೋಗೆ. ಬಾಯ್ ಬಾಯ್. ಅಷ್ಟಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.